Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ನಿಂತ ಜಾಗದಲ್ಲೇ ಆ ತಾಯಿ ವರವನ್ನು ಕೊಡ್ತಾಳೆ ಸ್ನೇಹಿತರೆ. ರಾತ್ರಿ ದೇವತೆ ಅಂತ ಕರಿತೀವಿ. ಆ ತಾಯಿಗೆ ವಿಶೇಷವಾದ ದಿನಗಳು ಕೂಡ ಈ ಸಪ್ತಮಿ, ಅಷ್ಟಮಿ, ಪಂಚಮಿ ಇದನ್ನೆಲ್ಲವೂ ಕೂಡ ನಾವು ಆಚರಣೆ ಮಾಡ್ತೀವಿ. ಅಮಾವಾಸ್ಯೆ, ಹುಣ್ಣಿಮೆ ಇದನ್ನು ಇದನ್ನು ಬಿಟ್ಟು ನಾರ್ಮಲ್ಲಾಗಿ ನಾವು ಎಲ್ಲ ದಿನಗಳಲ್ಲೂ ಕೂಡ ಮನುಷ್ಯ ಅಂದ ಮೇಲೆ ನಮಗೆ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಸಾಲ ಕೊಟ್ಬಿಟ್ಟಿದ್ದೀವಿ, ಅದನ್ನು ವಾಪಸ್ ತಗೊಳ್ಳೋದಕ್ಕೆ ಗೊತ್ತಾಗ್ತಾ ಇಲ್ಲ, ಅವ್ರು ನಮ್ಮ ಫೋನ್ ತೆಗಿತಾ ಇಲ್ಲ, ನಾವು ನಮ್ಮನ್ನು ಅವರು ಸರಿಯಾಗಿ ಮಾತಾಡಿಸ್ತಾ ಇಲ್ಲ, ದುಡ್ಡು ಕೊ ತಗೊಳ್ಳುವಾಗ ಚೆನ್ನಾಗಿದ್ದರು, ಈಗ ಎಲ್ಲ ರೀತಿಯಲ್ಲೂ ಕೂಡ ದೂರ ಇದ್ದಾರೆ, ಅವರಿಂದ ನಾವು ಯಾವ ಥರ ಹಣ ಪಡಿಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಸಮಸ್ಯೆಗಳು ತುಂಬ ಇರುತ್ತೆ ಮನೆಯಲ್ಲಿ. ಸುಮಾರು ವಾರಾಹಿ ದೇವಿಯ ಬಗ್ಗೆ ಫೋಟೋ ಇಟ್ಕೊಳ್ಬಹುದಾ, ಇಟ್ಕೊಂಡ್ರೆ ತೊಂದರೆ ಆಗುತ್ತಾ, ಈ ಥರ ಎಲ್ಲ ಕೇಳ್ತಾರೆ. ದೇವರು ಅಂದರೆ ನಮಗೆ ಎಲ್ಲ ರೀತಿಯಲ್ಲೂ ಒಂದೇ ಸ್ನೇಹಿತರೆ. ದೇವರನ್ನು ನಾವು ನೋಡಿ ಭಯಪಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ದೇವರನ್ನು ನಾವು ನಂಬಿಕೆಯಿಂದ, ಪ್ರೀತಿಯಿಂದ ನಮ್ಮ ತಾಯಿಯನ್ನು ನಾವು ಮಾತಾಡಿಸಿದ ರೀತಿಯಲ್ಲೇ ತಪ್ಪು ಮಾಡಿದವ್ರಿಗೆ ಮಾತ್ರ ಭಯ ಇರುತ್ತಲ್ವ, ಆ ಥರ ನಾವು ಭಯಪಡುವ ಒಂದು ಪ್ರಮೇಯ ಬರೋದಿಲ್ಲ. ವಾರಾಹಿ ದೇವಿ ನಿಂತ ಜಾಗದಲ್ಲೇ ವರವನ್ನು ಕೊಡುವಂಥದ್ದು. ಯಾರಿಗೆ ಏನೇ ಕಷ್ಟಗಳು ಬಂದರೂ ನಂಬಿಕೆಯಿಂದ, ನಂಬಿಕೆಯನ್ನು ನಾವು ಇಟ್ಕೊಂಡು ಆ ತಾಯಿಯನ್ನು ಕೇಳಿದಾಗ ನಿಮಗೆ ದಾರಿ ಅಂತೂ ಪಕ್ಕಾ ಕಾಣಿಸುತ್ತೆ. ಯಾಕಂದರೆ ಅಷ್ಟು ಶಕ್ತಿಶಾಲಿಯಾದಂಥ ತಾಯಿಯ ಪೂಜೆಗಳು, ಮಂತ್ರಗಳು, ಯಂತ್ರಗಳು ಇದೆಲ್ಲವೂ ಕೂಡ ತುಂಬ ಸಕ್ಸಸ್ಸನ್ನು ತಂದುಕೊಡುವಂಥದ್ದು. ಇದನ್ನು ಫಾಲೋ ಮಾಡಿರುವಂಥ ಎಷ್ಟೋ ಜನ ವಾರಾಹಿ ದೇವಿಯ ಮಂತ್ರಗಳನ್ನು ಅಕ್ಕ ನಾವು ಪಠಣೆ ಮಾಡಿ ನಮಗೆ ತುಂಬ ಒಳ್ಳೆಯದಾಗಿದೆ ಅಂತ ಕೂಡ ಎಷ್ಟೋ ಜನ ಹೇಳ್ತಾರೆ. ಆ ಥರ ನೀವು ನಂಬಿಕೆಯಿಂದ ಮಾಡ್ಕೊಳ್ಳಿ. ತಾಯಿಯ ವಿಶೇಷತೆ ಏನು ಅಂದರೆ, ನಾವು ಪೂಜೆ ತುಂಬ ಸರಳ ವಿಧಾನದಲ್ಲೇ ಬೆಲ್ಲದ ಪಾನಕ ಹಾಗೂ ಈ ದಾಲಂಬ್ರಿ ಹಣ್ಣು, ಹಣ್ಣುಗಳು ಅನ್ನೋದು ಭೂಮಿಯ ಒಳಗಡೆ ಬೆಳೆಯುವಂಥ ತರಕಾರಿ ಅನ್ನೋದಿರುತ್ತಲ್ವ, ಆ ಥರದ್ದು ಇಟ್ಟು ಪೂಜೆ ಮಾಡುವಂಥದ್ದು. ಕಬ್ಬು, ಬೆಲ್ಲ ಇದೆಲ್ಲವೂ ಕೂಡ ತಾಯಿಗೆ ಇಷ್ಟ. ಇಷ್ಟೂ ಇಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಯಾವುದು ತೋಚುತ್ತೋ ಅದನ್ನು ಇಟ್ಟು ಕೇಳ್ಕೊಳ್ಬಹುದು. ಸಮಸ್ಯೆಗಳು ಜಾಸ್ತಿ ಆದಾಗ ನಾವು ದೇವರನ್ನೇ ನಂಬುವಂಥದ್ದು. ಈ ಪರಿಹಾರಗಳನ್ನು ನೀವು ತಪ್ಪದೇ ಮಾಡ್ಕೊಂಡು ನೋಡಿ, ಯಾವ ದಿನನಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದು ತುಂಬಾ ಒಂದು ರಿಸಲ್ಟನ್ನು ಕೊಡುವಂಥದ್ದು. ನಿಮಗೆ ಕೋರಿಕೆ ಆಗಿರಬಹುದು, ಸಮಸ್ಯೆ ಆಗಿರಬಹುದು. ಮನುಷ್ಯ ಅಂದ ಮೇಲೆ ಎಲ್ಲ ರೀತಿಯ ಸಮಸ್ಯೆಗಳು ಒಂದೇ ಥರ ಇರೋದಿಲ್ಲ, ಅಂದರೆ ಎಲ್ರಿಗೂ ಒಂದೇ ಥರ ಬರೋದಿಲ್ಲ. ಒಬ್ಬೊಬ್ರಿಗೊಂದೊಂದು ರೀತಿ ಇರುತ್ತೆ. ಒಬ್ಬೊಬ್ಬರು ನಮಗೆ ವ್ಯವಸಾಯ ಮಾಡ್ತಾಯಿದ್ದೀವಿ ಭೂಮಿಯಲ್ಲಿ, ಅದು ಸರಿಯಾಗಿ ನಮಗೆ ಚೆನ್ನಾಗಿ ಆಗಬೇಕು ಅಂತ ಬಯಸ್ತಾರೆ. ಇನ್ನೊಬ್ಬೊಬ್ಬರು ವ್ಯಾಪಾರ ಮಾಡ್ತಾ ಇರ್ತಾರೆ, ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಕೆಲಸ ನಮಗೆ ಚೆನ್ನಾಗಿರುವಂಥದ್ದು ಸಿಗಬೇಕು ಅಂತ ಬಯಸ್ತಾ ಇರ್ತಾರೆ. ಮನೆಯಲ್ಲಿ ನಮಗೆ ತೊಂದರೆಗಳು ಜಾಸ್ತಿ ಇದೆ, ಅದನ್ನು ನಾವು ಯಾವ ಥರ ಸರಿಪಡಿಸ್ಕೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ರೀತಿ ಸಮಸ್ಯೆಗಳು ಅನ್ನೋದು ನಮಗೆ ಒಂಥರ ಸುರಿಮಳೆ ಅನ್ನೋ ಥರನೇ ಹಿಡಿದು ಬಿಟ್ಟಿದೆ. ಕಷ್ಟಗಳು ಮಾತ್ರ ಕಳೀತಾ ಇಲ್ಲ, ದುಡ್ಡು ಅನ್ನೋದು ತುಂಬ ಅವಶ್ಯಕತೆ ಇದೆ. ಈ ಥರ ಸಮಸ್ಯೆಗಳು ಜಾಸ್ತಿ ಆದಾಗ ಸ್ನೇಹಿತರೆ, ಸುಮಾರು ಜನಕ್ಕೆ ಹೆಲ್ತ್ ಇಶ್ಯೂಸ್ ಅನ್ನೋದು ಇರುತ್ತೆ, ಆರೋಗ್ಯ ಸಮಸ್ಯೆಗಳು ತುಂಬಾ ಇರುತ್ತೆ. ಹಾಸ್ಪಿಟ್ಲಲ್ಲಿ ತೋರಿಸಿದ್ದೀವಿ, ದುಡ್ಡು ಖರ್ಚಾಗ್ತಾಯಿದೆ, ಈ ಥರ ಎಲ್ಲ ಹೇಳ್ಕೊಳ್ತಾ ಇರ್ತಾರೆ. ನಂಬಿ ಒಂದು ಸಾರಿ ನೀವು ಇದನ್ನು ಮಾಡಿ, ಮಾಡಿದವ್ರಿಗೆ ಮಾತ್ರ ಇದ್ರ ಬಗ್ಗೆ ಗೊತ್ತಿರುತ್ತೆ. ನಾವು ಹೇಳಿದಾಗ ಅದರ ಎಫೆಕ್ಟ್ ಅನ್ನೋದು ನಿಮಗೆ ಎಷ್ಟಾಗುತ್ತೋ ಗೊತ್ತಿಲ್ಲ ನನಗೆ, ಆದರೆ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ಅದರ ಪ್ರಭಾವ ನಿಮಗೇನೆ ಗೊತ್ತಾಗುತ್ತೆ. ಫೋಟೋ ಇಲ್ಲ, ವಿಗ್ರಹ ಇಲ್ಲ, ಯಾವ ಥರ ಮಾಡಬೇಕು ಅಂತ ಕೂಡ ಕೇಳ್ತಾರೆ. ಫೋಟೋ ವಿಗ್ರಹ ಇಲ್ಲ ಅಂದರೆ ಏನಾಯಿತು ಸ್ನೇಹಿತರೆ, ತಾಯಿಗೋಸ್ಕರ ನೀವು ಈ ದೀಪವನ್ನು ಹಚ್ಚಿ ಸಾಕು. ಒಂದು ದೀಪವನ್ನು ಹಚ್ಚಿಬಿಟ್ಟು, ತಾಯಿ ಈ ದೀಪದಲ್ಲಿ ನಾನು ನಿನ್ನನ್ನು ನೋಡ್ತಾ ಇದ್ದೀನಮ್ಮ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಮೊದಲು ಒಂದು ಖಾಲಿ ಪೇಪರನ್ನು ತಗೊಂಡಿದ್ದೆ ನೀವು ನೋಡಿ, ಇದರಲ್ಲಿ ತಿಳಿಸ್ತಾ ಇರುವಂಥ ಸಂಖ್ಯೆಗಳನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಇಪ್ಪತ್ತೇಳು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತ್ಮೂರು, ಇಪ್ಪತ್ತೆಂಟು, ಇಪ್ಪತ್ತೊಂದು ಈ ರೀತಿ ಇದೆ. ಅಂದರೆ ನೀವು ಬಾಕ್ಸ್ ಹಾಕ್ಕೊಳ್ಬೇಕಾಗುತ್ತೆ, ಮೂರು ಮೂರು ಬರುವ ರೀತಿ. ಆ ಒಂಬತ್ತು ಬರುತ್ತೆ. ಆ ಬಾಕ್ಸನ್ನು ನೀವು ನೋಡಿಕೊಂಡು ಬರ್ಕೊಳ್ಬೇಕಾಗುತ್ತೆ. ಬರೆದುಬಿಟ್ಟು ಈ ಯಂತ್ರವನ್ನು ಬಿಡಿಸ್ಕೊಳ್ಳಿ. ಅಂದರೆ ಈ ಸಂಖ್ಯೆಗಳನ್ನು ನೀವು ಬಿಡಿಸ್ಬೇಕು. ಯಾವ ಪೆನ್ನಲ್ಲಿ ಬರಿಬೇಕು, ಎಷ್ಟೊತ್ತಿಗೆ ಬರಿಬೇಕು, ಇದು ಎಲ್ಲವೂ ಕೂಡ ಏನೂ ಬೇಡ. ನಿಮ್ಮ ಮನಸ್ಸಿಗೆ ಯಾವ ಸಮಯಕ್ಕೆ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೋ, ಅನುಕೂಲ ಯಾವ ಸಮಯದಲ್ಲಿದೆಯೋ, ಮನಸ್ಸಲ್ಲಿ ತುಂಬ ಬಾಧೆಗಳಿದೆ, ಈ ಸಮಯಕ್ಕೆ ನಾವು ಮಾಡ್ಕೊಳ್ಬೇಕು. ನೋಡಿ, ಬ್ರಾಹ್ಮಿ ಮುಹೂರ್ತ, ಸಂಧ್ಯಾಕಾಲ ಅನ್ನೋದು ಇವೆರಡು ಸಮಯಗಳು ತುಂಬಾ ಚೆನ್ನಾಗಿರುತ್ತೆ. ಈ ಸಮಯಗಳನ್ನು ಬಿಟ್ಟು ಎಷ್ಟೋ ಜನಕ್ಕೆ ಕೆಲವೊಂದು ಬಾರಿ ತುಂಬಾ ಮನಸ್ಸು ಕೆಟ್ಟೋಗಿರುತ್ತೆ, ಸಮಸ್ಯೆಗಳ ಮಧ್ಯೆ ಒದ್ದಾಡಿರ್ತಾರೆ, ಸಾಕಾಗಿದೆ ಜೀವನ ಬೇಡ ಅಂತಂದ್ಬಿಟ್ಟು ಕುತ್ಕೊಂಡಿರ್ತಾರೆ. ಅಂಥವ್ರಿಗೆಲ್ಲ ನಾವು ಇದೇ ಸಮಯಕ್ಕೆ ಮಾಡ್ಕೊಳ್ಳಿ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ. ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ನೋಡಿಕೊಂಡು ನೀವು ನಂಬಿಕೆ ಮಾತ್ರ ಇಲ್ಲಿ ಮುಖ್ಯವಾಗುತ್ತೆ ಸ್ನೇಹಿತರೆ. ದೀಪ ಹಚ್ಚಿ, ದೀಪಕ್ಕೆ ಯಾವಾಗಲೂ ಅಷ್ಟೇ ಎರಡು ಬತ್ತಿಗಳನ್ನು ಹಾಕಬೇಕು. ಫೋಟೋ ವಿಗ್ರಹ ಇಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ತಾಯಿ, ಈ ದೀಪದಲ್ಲಿ ನಾನು ನಿನ್ನನ್ನು ನೋಡ್ತಾ ಇದ್ದೀನಮ್ಮ, ನನ್ನ ಕಷ್ಟಗಳ ಬಗ್ಗೆ ನಿನಗೆ ಗೊತ್ತಿದೆ, ಇದನ್ನೆಲ್ಲ ನಿವಾರಣೆ ಮಾಡು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕು. ಚೆನ್ನಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ. ಅದರ ಮೇಲೆ ನಿಮಗೆ ಇಷ್ಟ ಬಂದಿರುವ ಒಂದು ಮಂತ್ರವನ್ನು ಪಠಣೆ ಮಾಡ್ಕೊಳ್ತಾ ಹೇಳ್ಕೊಳ್ಬಹುದು. ಆದರೆ ಈ ದಿನ ಒಂದು ಶಕ್ತಿಶಾಲಿಯಾದಂಥ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ.
ನೀವು ಇದನ್ನು ಹೇಳಿಕೊಂಡು ತಾಯಿಯ ಎಷ್ಟೋ ಮಂತ್ರಗಳನ್ನು, ಹೆಸರುಗಳನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ಬಹುದು ಸ್ನೇಹಿತರೆ. ಯಾವುದು ನಮ್ಗೆ ಬಂದಿಲ್ಲ ಅಂದ್ರೂ ಈ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಹನ್ನೊಂದು ಬಾರಿ ನಾವು ಬರಿಬೇಕು, ಹನ್ನೊಂದು ಬಾರಿ ಹೇಳ್ಕೊಳ್ಬೇಕು. ಈ ಮಂತ್ರ ಹಾಗೂ ಈ ಒಂದು ಯಂತ್ರವನ್ನು ನಾನು ತಿಳಿಸ್ದೆ, ಆಗಲೇ ನೋಡಿಸಿದ್ದೀನಿ, ಅದನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಹನ್ನೊಂದು ದಿನ ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಳಿ. ಹನ್ನೊಂದು ಬಾರಿ ಹೇಳ್ಕೊಳ್ಬೇಕು ದಿನಕ್ಕೆ. ಈ ಥರ ಹೇಳ್ಕೊಂಡಾಗ ನಿಮ್ಮ ಸಮಸ್ಯೆಗಳು ಯಾವುದನ್ನು ಕೇಳ್ಕೊಂಡಿರ್ತೀರೋ ಅದರ ಪೂರ್ತಿಯಾಗಿ ನಿಮಗೆ ಬಗೆಹರಿಯುವ ಎಲ್ಲ ರೀತಿಯ ಸೂಚನೆಗಳು ಕೂಡ ಆ ತಾಯಿ ತೋರಿಸೇ ತೋರಿಸ್ತಾಳೆ. ಅಷ್ಟು ಚೆನ್ನಾಗಿರುವಂಥ ಒಂದು ಈ ಪರಿಹಾರವನ್ನು ನೀವು ಇದೇ ದಿನ ನೋಡಿದ್ರೂ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಮಂಗಳವಾರ ಅನ್ನೋದು ನಾವು ದೇವಿಯ ವಾರ ಅಂತ ಕೂಡ ಕರೆಯೋದ್ರಿಂದ ತಪ್ಪದೇ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಮಂತ್ರ ಕೂಡ ನಾನು ಇದರಲ್ಲೇ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ಬರ್ಕೊಳ್ಬೇಕಾಗುತ್ತೆ. ಸೇಮ್ ಮಂತ್ರ ಹಾಗೂ ಯಂತ್ರ ಇವೆರಡನ್ನು ಕೂಡ ಹನ್ನೊಂದು ಬಾರಿ ಬರೀಬೇಕು, ಹನ್ನೊಂದು ಬಾರಿ ಹೇಳ್ಕೊಳ್ಬೇಕು. ಆಗ ನಿಮಗೆ ಆ ಒಂದು ಕೇಳ್ಕೊಂಡಿರುವ ಸಾಲದ ಸಮಸ್ಯೆ ಆಗಿರಬಹುದು, ಮನೆಯ ಸಮಸ್ಯೆ ಆಗಿರಬಹುದು, ಕೋರ್ಟು ಕಚೇರಿಗಳು ಏನಾದರೂ ಅದರಿಂದ ನೀವು ತೊಂದರೆ ಪಡ್ತಾ ಇದ್ದರೆ, ಅಥವಾ ಬೇರೆಯವರಿಂದ ನಿಮ್ಗೆ ಏನಾದರೂ ತೊಂದರೆ ಆಗ್ತಾಯಿದೆ, ಕೆಲಸದ ಜಾಗದಲ್ಲಿ ತೊಂದರೆ ಪಡ್ತಾ ಇದ್ದೀವಿ, ಆರೋಗ್ಯ ಸಮಸ್ಯೆ ಇದೆ, ದುಡ್ಡು ಕಾಸಿನ ಸಮಸ್ಯೆ ಇದೆ, ಮನೆಯಲ್ಲೇ ತುಂಬ ಕಿರಿಕಿರಿ ಪಡ್ತಾ ಇದ್ದೀವಿ, ಈ ಥರ ಸ್ನೇಹಿತರೆ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆ ಸಮಸ್ಯೆಗಳು ಅನ್ನೋದು ಅಷ್ಟು ಬಂದುಬಿಟ್ಟಿರುತ್ತೆ. ನಮಗೆ ಯಾವುದು ದಾರಿ ಇಲ್ಲ, ಎಲ್ಲ ದಾರಿಗಳು ಮುಚ್ಚೋಗ್ಬಿಟ್ಟಿದೆ ಅನ್ನುವಾಗ ಮಾತ್ರ ಈ ಈ ರೀತಿಯ ಮಂತ್ರಗಳು ನಮಗೆ ಸಹಾಯಕ್ಕೆ ಬರುತ್ತೆ. ಈ ಎಷ್ಟೊತ್ತಾದ್ರೂ ನೀವು ಆ ತಾಯಿಯನ್ನು ಆರಾಧನೆ ಮಾಡಬಹುದು, ಅಷ್ಟು ಶಕ್ತಿಶಾಲಿಯಾದಂಥ
ಈ ಮಂತ್ರವನ್ನು ದಮ್ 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 ಹನ್ನೊಂದು ಸಾರಿ ಹೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್.